ನಮಸ್ಕಾರ. ಇವತ್ತಿನ ರಾಜಕೀಯ ಕ್ಷೇತ್ರವನ್ನು ನಾವು ಗಮನಿಸಿದಾಗ ಅಲ್ಲಿ ಒಳ್ಳೆಯವಕ್ಕಿಂತಲೂ ಕೆಟ್ಟವರೇ ಬಹಳ ಅಂತ ಅನ್ನಿಸ್ತದ. ರಾಜಕೀಯ ಕ್ಷೇತ್ರದಲ್ಲಿ ಸಿದ್ಧಾಂತಕ್ಕೆ ಬದ್ಧವಾಗಿ ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವಂಥ ವ್ಯಕ್ತಿಗಳು ಕೂಡ ಸಾಕಷ್ಟಿದ್ದಾರೆ. ಆದರೆ ಅವರ ಸಂಖ್ಯೆ ಸ್ವಲ್ಪ ಕಡಿಮೆ ಅದ. ತಮ್ಮ ಕುಟುಂಬದ ಸೌಖ್ಯವನ್ನು ಗಮನಿಸದೆ ತಮ್ಮ ವೈಯಕ್ತಿಕ ಸಮಯವನ್ನು ಕೂಡ ಸಮಾಜಕ್ಕಾಗಿ ಧಾರೆ ಎರೆದು ಸಮಾಜದ ಏಳಿಗೆಯಲ್ಲಿ ಮಹತ್ವಪೂರ್ಣವಾದ ಕೊಡುಗೆಯನ್ನು ಕೊಡುವಂತಹ ರಾಜಕೀಯ ನಾಯಕರು, ವ್ಯಕ್ತಿಗಳು ನಮ್ಮ ಮಧ್ಯದಲ್ಲಿ ಇದ್ದಾರೆ. ಆದರೆ ಅವರ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ರಾಜಕೀಯ ಒಂದು ಎಂಥ ಕ್ಷೇತ್ರ ಅಂದ್ರೆ, ಒಬ್ಬ ವ್ಯಕ್ತಿ, ಮಹಾನ್ ವ್ಯಕ್ತಿ ಹೇಳ್ತಾರೆ, ರಾಜಕೀಯ ಒಂದು ಅದ್ಭುತವಾದ ಕ್ಷೇತ್ರ. ಅಲ್ಲಿ ಸುಳ್ಳು ಹೇಳ್ಬೋದು, ಕಳ್ಳತನ ಮಾಡ್ಬೋದು, ಮೋಸ ಮಾಡ್ಬೋದು, ಆದರೂ ಕೂಡ ಗೌರವ ಸಿಕ್ತು ಅಂತ ಒಂದು ಅದ್ಭುತವಾದ ಕ್ಷೇತ್ರ ರಾಜಕೀಯ ಅನ್ನೋದು ಅನ್ನೋ ಒಬ್ಬ ವಿದೇಶಿಯ ಮಹಾನ್ ವ್ಯಕ್ತಿಯ ಮಾತದು. ಮತ್ತು ಅದು ಸತ್ಯನೂ ಕೂಡ. ನೋಡ್ರಿ, ರಾಜಕೀಯ ಚುನಾವಣೆಯ ಸಂದರ್ಭದಲ್ಲಿ ಅನ್ ಪ್ರಣಾಳಿಕೆಯಲ್ಲಿ ಅನೇಕ ಭರವಸೆಗಳನ್ನ ನಮ್ಗೆ ನೀಡ್ತಾರ. ಅದೇ ಭರವಸೆಗಳನ್ನ ಆಯ್ಕೆ ಆದ ನಂತರ ಕೆಲವು ಈಡೇರಿಸ್ತಾರ, ಕೆಲವು ಈಡೇರ್ಸಕ್ ಆಗೋದಿಲ್ಲ. ಯಾಕಂದ್ರ ಆಡಳಿತ ನಿರ್ವಹಣೆ ಮಾಡುವ ಸಂದರ್ಭದಲ್ಲಿ ಅನೇಕ ಏರುಪೇರುಗಳಿರ್ತಾವ, ಎಡಕು ತೋಟರುಗಳಿರ್ತಾವ. ಅವುಗಳನ್ನೆಲ್ಲ ಸರಿಪಡಿಸಿಕೊಂಡು ಎಲ್ಲಾ ಪ್ರಣಾಳಿಕೆಯಲ್ಲಿ ನೀಡಿರ್ತಕ್ಕಂಥ ಭರವಸೆಗಳನ್ನ ಈಡೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಅವರು ಸುಳ್ಳು ಹೇಳತಕ್ಕ, ಮೋಸ ಮಾಡಬೇಕು. ನೀವು ನನ್ನನ್ನು ಗೆಲ್ಲಿಸಿದ್ರೆ ನಾನು ಇದನ್ನು ನೆರವೇರಿಸಿಕೊಡ್ತೀನಿ ಅಂತ ಈ ಚುನಾವಣೆ ಸಂದರ್ಭದಲ್ಲಿ ಮಾತು ಕೊಟ್ಟಿರ್ತಾರ ಪ್ರಣಾಳಿಕೆಯ ಮೂಲಕ. ಅದೇ ಆಯ್ಕೆ ಆದ ನಂತರ ಆ ಪ್ರಣಾಳಿಕೆಯಲ್ಲಿನ ಎಲ್ಲ ಅಂಶಗಳನ್ನ ಈಡೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅನೇಕ ಹಗರಣಗಳನ್ನು ನಾವು ನೋಡ್ತೀವಿ. ರಾಜಕೀಯ ವ್ಯಕ್ತಿಗಳ ಹಗರಣ ಮಾಡಿದ್ದಾರೆ, ಮಿತ್ರರು ಇಲ್ಲತ್ತಲ್ಲ. ಆದರೆ ರಾಜಕೀಯ ಕ್ಷೇತ್ರದಲ್ಲಿ ಹಗರಣಗಳು ಜಾಸ್ತಿ. ಅಲ್ಲಿ ಕಳ್ಳತನ ಅಲ್ಲದೆ ಮತ್ತೆ ಎಂಬುದು ಹಗರಣ ಅಂದರೆ ತುಂಬಾ ಹಗರಣಗಳು. ಆ ಹಗರಣಗಳಿಂದಾಗಿ ರಾಜಕೀಯ ಕ್ಷೇತ್ರದ ಬಗ್ಗೆನೇ ಜಿಗುಪ್ಸೆ ಹುಟ್ಟುವಂತ ಒಂದು ವ್ಯವಸ್ಥೆಯು ಉಂಟಾಗ್ಯಾವ. ಮತ್ತೆ ಮಾಧ್ಯಮಗಳು ಕೂಡ ಅವುಗಳನ್ನು ಎತ್ತಿ ಎತ್ತಿ ತೋರಿಸುವ ಕೆಲಸ ಮಾಡಿದರೂ ಕೂಡ ತಿದ್ದುಕೊಳ್ಳುವ ಕೆಲಸ ರಾಜಕೀಯ ವ್ಯಕ್ತಿಗಳನ್ನ ಆಗ್ತಾ ಇಲ್ಲ. ಮಾಧ್ಯಮ ಎಚ್ಚರಿಸ್ತಾ ಇದೆ, ಹಗರಣಗಳನ್ನ ಎತ್ತಿ ಎತ್ತಿ ತೋರಿಸಿ ರಾಜಕೀಯ ವ್ಯಕ್ತಿಗಳಿಗೆ ಎಚ್ಚರಿಸ್ತಾ ಇದೆ, ಸರಿಯಾದ ದಾರಿಯಲ್ಲಿ ನಡೆಯಿರಿ ಅಂತೇಳಿ. ಆಗ್ತಾ ಇಲ್ಲ. ಆದ್ರೂ ಕೂಡ ಕಳ್ಳತನ ಮಾಡಿದ್ರು ಕೂಡ, ಸುಳ್ಳು ಹೇಳಿದ್ರು ಕೂಡ, ಮೋಸ ಮಾಡಿದ್ರು ಕೂಡ ಗೌರವ ಸಿಗುವ ಏಕೈಕ ಕ್ಷೇತ್ರ ಅಂದ್ರೆ ರಾಜಕೀಯ. ಅದೆಷ್ಟೋ ಹಗರಣಗಳಾಗ್ತವ, ಅದೆಷ್ಟೋ ವೈಯಕ್ತಿಕ ವಿವಾದಗಳು ಆಗ್ತವ. ಆದ್ರೂ ಕೂಡ ರಾಜಕೀಯ ನಾಯಕರಿಗೆ, ಎಲ್ಲರಿಗೆಲ್ಲ, ಕೆಲವರಿಗೆ ಯಾವುದೇ ನಾಚಿಕೆ, ಮಾನ ಮರ್ಯಾದೆ ಅನ್ನುವುದು ಮೀರಿ ನಿಂತಿದ್ದಾರೆ ಅನ್ನುವುದನ್ನು ನಾವು ನೋಡಬಹುದಾಗಿದೆ. ಇದು ಎಲ್ಲಾ ಕಾಲದಲ್ಲಿಯೂ ಕೂಡ, ಇದೇ ಕಾಲದಲ್ಲಿ ಅಂತ ಎಲ್ಲಾ ಕಾಲದಲ್ಲಿ ಇತಿಹಾಸವನ್ನ ನಾವು ಗಮನಿಸಿದಾಗ ಅಲ್ಲಿ ಮೋಸ ವಂಚನೆಗಳು ಇದಾವೆ. ಗೆಲುವಿಗಾಗಿ, ಗದ್ದಿಗಾಗಿ, ಸಿಂಹಾಸನಕ್ಕಾಗಿ ಮೋಸ ವಂಚನೆಗಳು ಸಾಕಷ್ಟು ಅದಾವ. ಇತಿಹಾಸದ ಪುಟಗಳಿಂದ ಸೇರ್ಕೊಂಡವ ನಾವು ನೋಡ್ತೀವಿ. ಕಾಲಾನುಕಾಲದಿಂದ ರಾಜಕೀಯ ಕ್ಷೇತ್ರ ಹೀಗೆ ಬಂದದ, ಮುಂದಿನ ಹೀಗೆ ಹೋಗ್ತದ ಅಂತ ನಾವು ಭಾವಿಸಬಾರ್ದು. ಮುಂದೆ ಸ್ವಲ್ಪ ಬದಲಾವಣೆ ಆಗ್ಲಿ, ನೈತಿಕ ರಾಜಕೀಯ ಅನ್ನೋದು ಬರಬೇಕು. ಅದರಿಂದ ನಮ್ಮಲ್ಲಿ ಮೊದಲು ನಮ್ಮಲ್ಲಿ ನೈತಿಕತೆ ಉಂಟ ಪ್ರಜೆಗಳಲ್ಲಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಯೇ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಆಧಾರ. ಆತನೇ ತನ್ನ ಮತದಾನ ಮಾಡುವಂತ ಸಂದರ್ಭದಲ್ಲಿ ಮತದಾನ ಆಗ್ತಾ ಇಲ್ಲ, ಮತ ಮಾರಾಟ ಆಗ್ತಾ ಇದೆ. ಈ ಮತ ಮಾರಾಟ ಅನ್ನೋ ಅಲ್ಲಿಂದೇ ಮೊದಲು ತಪ್ತಾ ಇರೋದು. ಮತದಾನ ಅಂತ ಕೇಳ್ತಾರೆ, ಆದ್ರೆ ಇಲ್ಲಿ ಮತ ಮಾರಾಟಗಳಾಗೋದನ್ನ ನಾವು ನೋಡ್ತೀವಿ. ಮತ್ತೆ ಎಲ್ಲಾ ಪ್ರಜೆಗಳು ಕೂಡ ತಮ್ಮ ಮತವನ್ನು ಮಾರಾಟ ಮಾಡ್ಕೊಂತಾರ ಅನ್ನೋದು ತಪ್ಪು. ನಿಷ್ಠೆಯಿಂದ ಮತ ಹಾಕುವ ಮತದಾರರು ಸಾಕಷ್ಟಿದ್ದಾನೆ, ಮತ್ತು ತಮ್ಮ ಮತವನ್ನ ಮಾರಿಕೊಳ್ಳುವವರು ಇದ. ಎಲ್ಲಿಯವರೆಗೆ ನಮ್ಮ ಸಮಾಜದಲ್ಲಿ ಮತವನ್ನ ಮಾರಿಕೊಳ್ಳುವವರು ಇರುತ್ತಾರೋ ಅಲ್ಲಿವರೆಗೂ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಾವು ಸುಳ್ಳರನ್ನ, ಕಳ್ಳರನ್ನ, ಮೋಸಗಾರರನ್ನ ನೋಡ್ತಾ ಇರ್ತೀವಿ. ಯಾಕಂದ್ರೆ ಮೊದಲೇ ನಾವು ನಮ್ಮ ಮತ ಮಾರ್ಕೊಂಡು ನಾವೇ ಮೋಸಗಾರರು.
ಮೊದಲು ನಾವು ಸರಿಯಾಗಬೇಕಾಗಿದೆ. ಪ್ರಜಾತಂತ್ರ ವ್ಯವಸ್ಥೆಯ ಆಧಾರ ಬಿಂದುನೇ ನಾವು. ನಮ್ಮಿಂದಲೇ ಪ್ರಜಾತಂತ್ರ ಆರಂಭ ಆಗ್ತದ, ಮತದಾನದಿಂದಲೇ. ಅಂತಹ ಮತ ನೀಡುವ ನಾವು ಮತ್ತೊಬ್ರು ಅವರು ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು, ಸುಳ್ಳು ಹೇಳಿದ ಮತ್ತೊಬ್ಬರ ಮೇಲೆ ಆರೋಪ ಸಿಗೋದಕ್ಕಿಂತಲೂ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳುವುದು ಇಲ್ಲಿ ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ನಾವು ಸರಿಯಾದ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಅಂಶ ಸರಿಯಾದತ್ತೆ. ಮತದಾರರೆಲ್ಲರೂ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸರಿಯಾದ ವ್ಯಕ್ತಿಗೆ ಮತವನ್ನು ನೀಡಿದ್ದೇ ಆಗದೆ, ಮತ್ತು ನಮ್ಮ ಸಂವಿಧಾನ ನಮ್ಗೆ ಎಷ್ಟು ಹಕ್ಕು ಕೊಟ್ಟದ್ ನೋಡ್ರಿ. ಮತದಾನ ಮಾಡುವಂತ ಸಂದರ್ಭದಲ್ಲಿ ನಮಗೆ ಯಾರೂ ಆಯ್ಕೆ ಆಗ್ಲಿಲ್ಲ ಅಂದ್ರ ನಮಗೆ ಇನ್ನೊಂದು ಅವಕಾಶ ಕೊಟ್ಟ, ಮೇಲಿನ ಯಾರೂ ಅಲ್ಲ, ನನ್ನ ಮತ ಯಾರಿಗೂ ನೀಡುವುದಿಲ್ಲ ಅಂತೇಳಿ ನಾನು ಅಲ್ಲಿ ದಾಖಲಿಸಬಹುದು ನೋಟಾಕ್ಕೆ. ಅಂತ ಅವಕಾಶನೂ ಸಿಕ್ಕ, ಅದನ್ನು ಕೂಡ ನಾವು ಬಳಸ್ಬೋಲ್ಲ. ಸ್ಪರ್ಧೆಯಲ್ಲಿ ನಿಂತಂತ ವ್ಯಕ್ತಿಗಳು ನಮ್ಗೆ ಇಷ್ಟ ಇಲ್ಲ, ಬಿಟ್ಬಿಡೋಣ, ಓಕೆ. ಆದ್ರೆ ನೋಟಕ್ಕನೇ ಹಾಕ್ಬೇಕಲ್ಲ. ಶಿಕ್ಷಿತ ಸಮಾಜದಲ್ಲಿಯೇ ಮತದಾನ ಮಾಡುವ ಪ್ರವೃತ್ತಿ ಕಡಿಮೆ ಆಗ್ತಾ ಇದೆ. ಆದ್ರ ಪ್ರಜಾತಂತ್ರ ವ್ಯವಸ್ಥೆ ಬಗ್ಗೆ ಮಾತಾಡ್ತಾರೆ ಅಲ್ವೋ. ಮತದಾನ ಸಂದರ್ಭದಲ್ಲಿ ಅರವತ್ತು ಪರ್ಸೆಂಟ್, ಶೇಕಡ ಅರವತ್ತರಷ್ಟು ಎಪ್ಪತ್ತರಷ್ಟು ಮತದಾನ ಆಗ್ತದೆ. ನೂರಕ್ಕೆ ನೂರರಷ್ಟು ಆಗೋದೇ ಇಲ್ಲ. ಹೋಗ್ಲಿ, ತೊಂಬತ್ತರಷ್ಟಾದ ಆಗ್ಬೇಕನ್ನ ನಾವು. ಅದೊಂದು ಪವಿತ್ರ ಕಾರ್ಯ, ದೇಶ ಕಟ್ಟುವ ಕಾರ್ಯ, ನನ್ನ ಕರ್ತವ್ಯ ಇದು, ನಾನು ಹೋಗ್ಬೇಕು, ಮತದಾನ ಮಾಡ್ಬೇಕು ಅನ್ನೋದರ ಬೇಕದ. ಅದನ್ನೂ ಇಲ್ಲ. ನಮ್ಮ ಹನ್ನೊಂದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕಳ್ಳರು, ಸುಳ್ಳರು, ಮೋಸಗಾರರು ಸೇರ್ಕೊಳ್ಳದೆ ಮತ್ತೆ ಯಾರು ಸೇರ್ಕೊಂತಾರೆ? ಅದಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ ನಾವು. ನಾವು ಎಚ್ಚರದಿಂದ ಇರ್ಬೇಕಾಗ್ಯದ. ಹಾಗಾಗಿ ಮತದಾನ ಮಾಡುವ ಸಂದರ್ಭದಲ್ಲಿ ಬಹಳ ನಾವು ಆಸಕ್ತಿಯನ್ನು ವಹಿಸಬೇಕು, ಅದರಲ್ಲಿ ಭಾಗವಹಿಸಬೇಕು, ನಮ್ಮ ಮತವನ್ನು ನಾವು ದಾಖಲಿಸಬೇಕು. ಧನ್ಯವಾದಗಳು.